ಪ್ರೈವೇಟ್ ಲಿಮಿಟೆಡ್ ಕಂಪನಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಒಂದು ಲಕ್ಷ ಬಂಡವಾಳದಿಂದ ಸಂಸ್ಥೆಯನ್ನು ಆರಂಭಿಸಬಹುದಾಗಿರುತ್ತದೆ. ರಿಜಿಸ್ಟರ್ ಆಫ್ ಕಂಪನೀಸ್ನಲ್ಲಿ ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿಕೊಳ್ಳಬೇಕಾಗುತ್ತದೆ. ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯನ್ನು ಕಡಿಮೆ ಎಂದರೆ ಕನಿಷ್ಠ ಎರಡು ವ್ಯಕ್ತಿಗಳು, ಗರಿಷ್ಠ ಇನ್ನೂರು ವ್ಯಕ್ತಿಗಳು ಈ ಸಂಸ್ಥೆಯನ್ನು ಸ್ಥಾಪಿಸಬಹುದು. ಪಾಯಿಂಟ್ ನಂಬರ್ ಟು, ತನ್ನ ಪಾಲುದಾರಿಕೆ ಷೇರುಗಳನ್ನು ವರ್ಗಾಯಿಸುವ ಮಿತಿಗೊಳಿಸಲಾಗಿದೆ. ಸಾರ್ವಜನಿಕರಿಂದ ಹಣ ಸಂಗ್ರಹಿಸುವಂತಿಲ್ಲ. Private limited companies is not liable to raise capital from public domain. Private limited companies ಅಲ್ಲಿ ನಿರ್ದೇಶಕರು ಸಂಸ್ಥೆಯನ್ನು ಮುನ್ನಡೆಸುತ್ತಾರೆ. ಹಣಕಾಸಿನ ವಿವರ, ಫೈನಾನ್ಷಿಯಲ್ ಸ್ಟೇಟ್ಮೆಂಟ್, ತೆರಿಗೆ ವರದಿ, tax report, books of accounts ನಿರ್ದಿಷ್ಟ ಸಮಯದಿಂದ ಸಮಯಕ್ಕೆ ರಿಜಿಸ್ಟರ್ ಆಫ್ ಕಂಪನಿಗೆ ಸಲ್ಲಿಸಬೇಕಾಗುತ್ತದೆ. ನಿರ್ದೇಶಕರು ವಿವಿಧ ಹಣಕಾಸು ಸಂಸ್ಥೆಗಳಿಂದ ಸಾಲ ಪಡೆಯಲು, ಸಂಸ್ಥೆಯ ಕಾರ್ಯಚಟುವಟಿಕೆಯನ್ನು ದಕ್ಷವಾಗಿ ಮುನ್ನಡೆಸಲು ಅರ್ಹರಾಗಿರುತ್ತಾರೆ. ಸಂಸ್ಥೆಯು ತನ್ನದೇ ಆದ ಪ್ಯಾನ್ ಸಂಖ್ಯೆಯನ್ನು, corporate identity number C I I N number, ತನ್ನದೇ ಆದ ಜಿ ಎಸ್ ಟಿ ನಂಬರ್, ತನ್ನದೇ ಆದ ವಿವಿಧ ವಿವಿಧ ಲೈಸೆನ್ಸ್ಗಳನ್ನು ಹೊಂದಿರುತ್ತದೆ. ವಿವಿಧ ಬ್ಯಾಂಕ್ ಖಾತೆಯನ್ನು ಸಹ ಹೊಂದಿರುತ್ತದೆ. ನಿರ್ದೇಶಕರು, ಆಡಿ ಆಡಿಟರ್ಗಳು, ಕಂಪನಿ ಸೆಕ್ರೆಟರಿಗಳನ್ನು ನೇಮಿಸಿಕೊಳ್ಳಬೇಕಾಗುತ್ತದೆ. ಇಲ್ಲಿ ರಿಜಿಸ್ಟರ್ ಆಫ್ ಕಂಪನೀಸ್ಗೆ memorandum of association, articles of association ಅನ್ನು ಸಂಸ್ಥೆಯನ್ನು ಸ್ಥಾಪಿಸುವಾಗ ನೀಡಬೇ ಒದಗಿಸಬೇಕಾಗುತ್ತದೆ. ಸಂಸ್ಥೆಯ ಆಡಳಿತ ಮಂಡಳಿಯಲ್ಲಿ senior manager, managers, chief executive officer, chief financial officer, chief operational officer ಮೊದಲಾದ ದವರನ್ನು ಆಡಳಿತ ಮಂಡಳಿಯಲ್ಲಿ ಒಳಗೊಂಡಿದೆ. ಇವರು ಇವರು ಸಂಸ್ಥೆಯ ದೈನಂದಿನ ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ನೋಡಿಕೊಳ್ಳುತ್ತಾರೆ.